ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕಾನೂನು ಮುಂದೆ ಎಲ್ಲರೂ ಒಂದೇ. ಕಾನೂನು ಪಾಲನೆ ಮಾಡೋಕ್ಕೋಸ್ಕರನೇ ನಮಗ್ ನಾವೇ ಈ ದೇಶದ ಸಂವಿಧಾನವನ್ನ ಕೊಟ್ಕೊಂಡು ಅದರ ಕೆಳಗಡೆ ಒಂದು ವ್ಯವಸ್ಥಿತ ಸರ್ಕಾರದಲ್ಲಿ ಪೊಲೀಸ್ ಇಲಾಖೆ ನಾನಾ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೀವಿ. ಕಾನೂನ ಪಾಲನೆ ಮಾಡೋದು, ದೇಶದಲ್ಲಿರುವಂಥ ವ್ಯವಸ್ಥೆಯನ್ನು ಗೌರವಿಸೋದು ಪ್ರತಿಯೊಬ್ಬ ನಾಗರಿಕನ ಕೆಲಸ. ಜಸ್ಟ್ because ರಾಜಕೀಯ ಮಾಡೋಕ್ಕೋಸ್ಕರ ಬೇರೆ ಬೇರೆ ರೀತಿಯ ಹುಚ್ಚಾಟಗಳನ್ನು ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಅಂತೂ ಆಗೇ ಆಗುತ್ತೆ. ಕರ್ನಾಟಕದಲ್ಲಿ ಕೆಲವರು ಒಂದಷ್ಟು ಗುಂಡಾ ಪ್ರವೃತ್ತಿನ ಕಲ್ಸ್ಕೊಂಡ್ಬಿಟ್ಟವ್ರೆ. ಗುಂಡಾ ಪ್ರವೃತ್ತಿನ ಅಂತಂದ್ರೆ ಜಾತಿ ಧರ್ಮದ ಹೆಸರುಗಳಲ್ಲಿ ಸಮಾಜನ ಒಡೆಯೋದು, ಕಡಿಮೆ ಓದಿರುವ ಹುಡುಗರನ್ನ ಗ್ರೀಸ್ ಹೊಡೆಯೋ ಹುಡುಗರು, ಸೊಪ್ಪು ಮಾಡೋ ಹುಡುಗರು, ಸ್ವಿಗ್ಗಿ ಹುಡುಗರು, ಕಾಲೇಜು ಸ್ಕೂಲಿಂದ ಡ್ರಾಪ್ ಔಟ್ ಆಗಿರೋ ಹುಡುಗರುಗಳನ್ನ ಟಾರ್ಗೆಟ್ ಮಾಡಿಕೊಂಡು ಅವ್ರುಗಳಿಗೆ ಜಾತಿ ಧರ್ಮ ಒಂದಷ್ಟು ವಿಷವನ್ನ ತುಂಬಿ ಅವ್ರ ಕೈಲಿ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡೋದು. ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಪ್ರಮೋದ್ ಮುತಾಲಿಕ್ ಅನ್ನೋ ಒಬ್ಬ ಬ್ರಾಹ್ಮಣ, ನನಗೆ ಬಂದ ಮಾಹಿತಿ ಪ್ರಕಾರ ಈತ ಮರಾಠಿ ಬ್ರಾಹ್ಮಣ ಅಂತೆ. ಈ ಬ್ರಾಹ್ಮಣ ಸೋಕಾಲ್ಡ್ ಹೋರಾಟಗಾರ ಅಂತ ಹೇಳ್ಕೊಂತಾನೆ. ಈ ಕಡಿಮೆ ವಿದ್ಯೆ ಓದಿರೋ ಹುಡುಗರುಗಳನ್ನ college drop out, school drop out, ice candy ಮಾರೋರು, ಪಾತ್ರೆ ಸಾಮಾನು ಮಾರೋರು, ಸೋಪ್ ಮಾರೋರು, ಗಾಡಿ ಓಡಿಸೋರು, ಒಂದಷ್ಟು ಸಣ್ಣ ಪುಟ್ಟ ಕೋಪ ಇರುವಂತ ಯುವಕರುಗಳನ್ನ ಟಾರ್ಗೆಟ್ ಮಾಡಿಕೊಂಡು ಅವರನ್ನ ಶ್ರೀರಾಮ ಸೇನೆ ಅನ್ನೋ ಹೆಸರಲ್ಲಿ ಗುಂಪಾಕೊಂಡು ಮೊನ್ನೆ ಒಂದು ಕೆಲಸ ಮಾಡಿದಾನೆ. ಡಿಸೆಂಬರ್ 24ರಿಂದ 29 ಬಾಗಲಕೋಟೆನಲ್ಲಿ ಸುಮಾರು 27 ಯುವಕರಿಗೆ ಗನ್ ಟ್ರೈನಿಂಗು ಅಂತ ಗನ್ ಟ್ರೈನಿಂಗ್ ನಡೆಸೋನೆ. ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ಇವನ್ ಯಾವನು ಲೇ ಮುತಾಲಿಕ್, ನೀನ್ ಯಾರಯ್ಯ? ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆ ಇದೆ, ಟ್ರೈನಿಂಗ್ ತಗೊಬೇಕು ಅಂದ್ರೆ ಅಪ್ಲಿಕೇಶನ್ ಹಾಕ್ರೆ ಅವರು ಗನ್ ಟ್ರೈನಿಂಗ್ ಅನ್ನ ಕೊಡ್ತಾರೆ. ನೀನು ಬಾಗಲಕೋಟೆ ಕಾಜಿ ಬೀಳಗಿ ಗ್ರಾಮದಲ್ಲಿ ಗುಟ್ಟಗಾಡು ಪ್ರದೇಶದಲ್ಲಿ ಒಂದಷ್ಟು ಜನ ಯುವಕರನ್ನ, ಇಲ್ಲಿ ಸ್ಪೆಸಿಫಿಕ್ ಆಗಿ 27 ಜನ ಹುಡುಗರನ್ನ, ಕಾಲೇಜು ಸ್ಕೂಲು ಡ್ರಾಪ್ ಔಟ್ ಆಗಿರೋರ್ನ ಶ್ರೀರಾಮ ಸೇನೆ ಅಂತ ಅವ್ರಿಗೆಲ್ಲ ಒಂದೊಂದು ಕಾರ್ಡ್ ಕೊಟ್ಟು, ಅವ್ರ ಕೈಗೆ ಗನ್ಗಳನ್ನ ಕೊಟ್ಟು 5 ದಿವಸ ಏನೋ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ. ಯಾರನ್ನ ಸುಡಾಕ ಮುತಾಲಿಕ? ಯಾರನ್ನ ಗುಂಡಿಟ್ ಸುಡಕ್ಕೆ ಈ ಟ್ರೈನಿಂಗ್? ನಿನ್ ಯಾರೋ ಹೇಳೋರು ಕೇಳೋರು ಯಾರು ಇಲ್ವೇನಾ? ಏ ಮುತಾಲಿಕ್, ಎಲ್ಲ ನಮ್ಮ ಶೂದ್ರ ಹುಡುಗರನ್ನ ಕರ್ಕೊಂಡೋಗಿ ಬ್ರಾಹ್ಮಣ ಏನಾ ಅವ್ರಿಗೆಲ್ಲ ಅನಧಿಕೃತವಾಗಿ ನೀನ್ ಯಾವನಲೇ ಟ್ರೈನಿಂಗ್ ಕೊಡಕ್? ನೀನ್ ಯಾರೋ ಟ್ರೈನಿಂಗ್ ಕೊಡಕ್ಕೆ? ಪೊಲೀಸ್ ಇಲಾಖೆ ಇದೆ. ಟ್ರೈನಿಂಗ್ ಮಾಡ್ಕೊಳ್ಬೇಕು ಅಂದ್ರೆ ಪೊಲೀಸ್ ಇಲಾಖೆನಲ್ಲಿ ವ್ಯವಸ್ಥೆ ಇದೆ. ನೀವು ಗನ್ ಲೈಸೆನ್ಸ್ ತಗೊಳ್ಬೇಕು ಅಂದ್ರೆ ಪೊಲೀಸ್ ಇಲಾಖೆಗೆ ಅಪ್ಲಿಕೇಶನ್ ಹಾಕಿದ್ರೆ ಅವರೇ ನಿಮ್ಗೆ ಒಂದು ವಾರದ ಮಟ್ಟಿಗೆ ಗನ್ ಟ್ರೈನಿಂಗ್ ಅನ್ನ ಕೊಟ್ಟು ಸರ್ಟಿಫಿಕೇಟ್ ಕೊಡ್ತಾರೆ. ಅದನ್ನ ಬಿಟ್ಟು ಈ ಮನೆಹಾಳ ಬ್ರಾಹ್ಮಣ, ಬ್ರಾಹ್ಮಣರಲ್ಲಿ ಸುಮಾರು ಜನ ಒಳ್ಳೆಯವ್ರಿದ್ದಾರೆ. ಇವನೊಬ್ಬ ಕೇಡಿ ಬ್ರಾಹ್ಮಣ ಅನ್ಸುತ್ತೆ ಇವನು. ನಮ್ಮ ಶೂದ್ರ ಹುಡುಗರನ್ನ ಕರ್ಕೊಂಡೋಗಿ ಬಾಗಲಕೋಟೆ ಯಾವ್ದೋ ಗುಡ್ಡದ ಹತ್ರ ಅವ್ರ ಕೈಗೆ ಗನ್ನುಗಳನ್ನ ಕೊಟ್ಟು ಅವ್ರ ಹತ್ರ ಅನಧಿಕೃತವಾಗಿ ಫೈರಿಂಗ್ ಅನ್ನ ಮಾಡಿಸಿ ಆಮೇಲೆ ಅದನ್ನ ಫೋಟೋಗಳು ಮಾಡಿ ಏನೋ ದಾದಾಗಿರಿ ನಾನಿಂದ. ಏ ಮುತಾಲಿಕ್, ಕಾನೂನ್ನ ಯಾವಾಗ ಕೈಗೆತ್ಕೊಂಡು ಶೂದ್ರ ಹುಡುಗರನ್ನ ಕರ್ಕೊಂಡೋಗಿ ಅಲ್ಲಿ ಟ್ರೈನಿಂಗ್ ಕೊಟ್ಟು ಏನ್ ಇವನ್ ತರನಾ ಪರಶುರಾಮ್ ವಾಗ್ಮಾರೆ ತರ ಯಾರನ್ನ ಇವಳು ಯಾರೋ ಮೊನ್ನೆ ಗೌರಿನ ಒಡ್ ಸಾಯ್ಸಾಕದ್ನಲ್ಲ ನಿಮ್ದೇ ಸಂಘಟನೆ ಅವನು ಪರಶುರಾಮ್ ವಾಗ್ಮಾರೆ, ಆ ರೀತಿ ಯಾರಿಗನ ಗುಂಡಾಕ್ಲಿ ಅಂತ ಟ್ರೈನಿಂಗ್ ಕೊಡ್ತಾ ಇದೀಯಾ ಮುತಾಲಿಕ್? ನೀನೊಬ್ಬ ಬ್ರಾಹ್ಮಣ, ಮರಿಬೇಡ. ಏನೆಯಾ ಆ ಬ್ರಾಹ್ಮಣ ಕುಲದವರು ಬೆಳಗ್ಗೆ ಆದ್ರೆ ಪೂಜೆ ಮಾಡ್ತಾರೆ. ನೀನು ನಮ್ಮ ಶೂದ್ರ ಹುಡುಗರನ್ನ ಕರ್ಕೊಂಡೋಗಿ ಏನ ಅವ್ರುಗಳಿಗೆ ತಲೆ ತುಂಬಾ ವಿಷ ತುಂಬಿಸಿ ಗನ್ ಟ್ರೈನಿಂಗ್ ಕೊಡೋದು. ಈಗ ಅವ್ರ ಮೇಲೆ FIR ಆಗಿದೆ. ಬಾಗಲಕೋಟೆನಲ್ಲಿ ಈ ಮುತಾಲಿಕ್ ಅನ್ನೋ ಅನಧಿಕೃತ ಒಬ್ಬ ಗೂಂಡ ಟ್ರೈನಿಂಗ್ ಕೊಟ್ಟು ಈಗ 27 ಯುವಕರ ಮೇಲೆ FIR ಆಗಿದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ರೀತಿ ಅನಧಿಕೃತವಾಗಿ ಈ ಮುತಾಲಿಕ್ ಅನ್ನೋರು ಮಾತು ಕೇಳ್ಕೊಂಡು ಅಲ್ಲಿ ಯಾವುದೋ ಅನಧಿಕೃತವಾದಂತ ಕ್ಯಾಂಪ್ ಮಾಡಿ ಅನಧಿಕೃತವಾದಂತ ಟ್ರೈನಿಂಗ್ ಕೊಡ್ತಾನೆ. ನಿಮಗೆ ಗನ್ ಟ್ರೈನಿಂಗ್ ಬೇಕು ಅಂತಂದ್ರೆ ಸಂಬಂಧಪಟ್ಟಂತ ಸೂಪರ್ಟೆಂಟ್ ಆಫೀಸಲ್ಲಿ ವಿಚಾರಣೆ ಮಾಡಿದ್ರೆ ನಿಮಗೆ ಆ ಪೊಲೀಸ್ ಟ್ರೈನಿಂಗ್ ಕ್ಯಾಂಪ್ಸ್ ಇದೆ. ಸಂಬಂಧಪಟ್ಟಂತ ಅಪ್ಲಿಕೇಶನ್ ಬರ್ದಾಕ್ರೆ ನಿಮ್ಗೆ ಅಲ್ಲೇ ಕ್ಯಾಂಪ್ ನಡೆಸ್ತಾರೆ, ಫೈರಿಂಗ್ ಸರ್ಟಿಫಿಕೇಟ್ ಕೊಡ್ತಾರೆ ನಿಮ್ಗೆ ಬೇಕಾದ್ರೆ. ಅದನ್ನ ಬಿಟ್ಟು ಈ ಮುತಾಲಿಕ್ ಗನ್ ಫ್ಯಾಕ್ಟ್ರಿಗೆ ಹೋಗಕ್ ಹೋಗ್ಬೇಡಿ. ನೋಡಿ, ಈಗ ಬಾಗಲಕೋಟೆನಲ್ಲಿ ನಿಂಗಪ್ಪ ಹೂಗಾರ್ ಅಂತ ಒಬ್ಬ ಗ್ರಾಮಸ್ಥರು ಈ ಮುತಾಲಿಕ್ ಗ್ಯಾಂಗ್ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ. ಈಗ FIR ಆಗಿದೆ. ಯಾರ್ಯಾರು ಈ ಮುತಾಲಿಕ್ ಕ್ಯಾಂಪ್ ಅಲ್ಲಿ, ಅನಧಿಕೃತ ಕ್ಯಾಂಪ್ ಅಲ್ಲಿ ಟ್ರೈನಿಂಗ್ ತಗೊಂಡ್ರ ಅವ್ರ ಅಷ್ಟು ಜನ ಮೇಲೆ, 27 ಮಂದಿ ಮೇಲೆ ಅನಧಿಕೃತವಾಗಿ ಕ್ಯಾಂಪ್ ಅಲ್ಲಿ ಗನ್ನನ್ನ ಬಳಸಿ ಟ್ರೈನಿಂಗ್ ತಗೊಂಡು ಆ ಫೋಟೋಗಳನ್ನ ಕ್ಲಿಕ್ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಅದೇ ಗ್ರಾಮದ ನಿಂಗಪ್ಪ ಹೂಗಾರ್ ಅನ್ನುವ ನಾಗರಿಕರು ಈ ಮುತಾಲಿಕ್ ಗ್ಯಾಂಗ್ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ. ಈಗ ಅದು FIR ಆಗಿದೆ. ಹಲೋ ಮುತಾಲಿಕ್, ಏ ಮನೆ ಹಾಳ, ಬೇಕಾದ್ರೆ ನೀನೇ ಟ್ರೈನಿಂಗ್ ತಗೊಂಡು ಯಾರ್ಕನ ಕೊಲ್ಲಂಗಿರೆ ಕೊಂದ್ಗ, ಜೈಲ್ಗೆ ಹೋಗ. ಆಮೇಲೆ ಆ ಯುವಕರಿಗೆ ಯಾಕೆ ಈ ಗನ್ ಟ್ರೈನಿಂಗ್ ಅಂತ ಸುಳ್ಳು ಹೇಳಿ ನೀನ್ ಯಾವನೋ ಟ್ರೈನಿಂಗ್ ಕೊಡಕ್ಕೆ? ನಿನ್ಗೇನೋ ಅಥಾರಿಟಿ ಇದೆ? ಏ ಮುತಾಲಿಕ್, ಏನೋ ಅಥಾರಿಟಿ ಇದೆ ನಿನ್ಗೆ? ಏನ್ ಪೊಲೀಸ್ ಟ್ರೈನಿಂಗ್ ಕ್ಯಾಂಪ್ ಅಂತ ಏನಾದ್ರು ಮುತಾಲಿಕ್ ಟ್ರೈನಿಂಗ್ ಕ್ಯಾಂಪ್ ಅಂತ ಏನಾದ್ರು ಮಾಡ್ಕೊಂಡಿದ್ಯಾ? ಏನ್ ಬಾಳ್ತೀಯಲೇ? ಕನಿಷ್ಠ ಈ ದೇಶದ ಸಂವಿಧಾನ ತಿಳ್ಕೊಂಡಿದ್ರೆ ಈ ರೀತಿ ನಮ್ಮ ನೀನೊಬ್ಬ ಬ್ರಾಹ್ಮಣನಾಗಿ ನಮ್ಮ ಶೂದ್ರ ಹುಡುಗರುಗಳಿಗೆ ಈ ರೀತಿ ಅನಧಿಕೃತವಾಗಿ ಗನ್ ಟ್ರೈನಿಂಗ್ ಕೊಡ್ಸೋದು, ಅವ್ರಿಗೆ ತಲೆ ಕೆಡ್ಸೋದು, ಅವ್ರ ಕೈಲಿ ಯಾರಿಗಾನ ಗುಂಡ್ ಗಿಂಡ್ ಹಾಕಿದ್ರೆ ಅವನೇ ಜೈಲ್ಗೆ ಹೋಗ್ತಾನೆ. ಈ ಪರಶುರಾಮ್ ವಾಗ್ಮಾರೆ ಗೌರಿ ಲಂಕೇಶ್ಗೆ ಗುಂಡಾಕಿ ಜೈಲಲ್ಲಿ ಅವನೇ. ಹಂಗೆ ಗುಂಡಾಕ್ದವನು ಜೈಲು, ಗುಂಡಾಕ್ಸ್ಕೊಂಡವ್ರು ಮೇಲಕ್ಕೆ. ನೀನು ಟ್ರೈನಿಂಗ್ ಅನ್ನೋ ಹೆಸರಲ್ಲಿ ಗೂಂಡಾಗಿರಿ. ಈತನ ಮೇಲೆ ಕಾಂಗ್ರೆಸ್ ಸರ್ಕಾರ ಗೂಂಡಾ ಆಕ್ಟ್ ಅನ್ನ ಹಾಕಬೇಕು. ಈತ ಮತ್ತೆ ಈತನ ಸಂಗಡಿಗರ ಮೇಲೆ ಗೂಂಡಾ ಆಕ್ಟ್, ಕರ್ನಾಟಕ ಗೂಂಡಾ ಆಕ್ಟ್ ಅನ್ನ ಈತನ ಮೇಲೆ ಹಾಕಬೇಕು. ಅವನು ಈ ಮುತಾಲಿಕು ಆ ಪೇಪರ್ ಕಟಿಂಗ್ ಅಲ್ಲಿ ಒಪ್ಕೊಂಡಿದ್ದಾನೆ, ಪ್ರತಿ ವರ್ಷ ಈ ರೀತಿ ಅನಧಿಕೃತ ಟ್ರೈನಿಂಗ್ ಕ್ಯಾಂಪ್ ಅನ್ನ ಮಾಡ್ತಾನೆ. ಇವನು ಯಾವನು ಮಾಡಕ್ಕೆ? ಸರ್ಕಾರ ಯಾಕೆ ಸುಮ್ನೆ ಇದೆ? ಇಂಟೆಲಿಜೆನ್ಸ್ ಯಾಕೆ ಸುಮ್ನೆ ಇದೆ? ಬಾಗಲಕೋಟೆ ಪೊಲೀಸರು ಏನ್ ಗೆಣಸ್ ಕೀಳ್ತಾ ಇದ್ದೀರಾ? ಏಯ್, ಗೆಣಸ್ ಕೀಳ್ತಾ ಇದ್ದೀರಾ ನಾವು ಪೊಲೀಸರು ನೀವು? ಅವ್ರು ಯಾರು? ಆ ನಿಂಗಪ್ಪ ಹೂಗಾರು ಆತ ಬಂದು ಕಂಪ್ಲೇಂಟ್ ಕೊಡೋವರೆಗೂ ನೀ ಅವ್ರಗಳನ್ನೆಲ್ಲ ಅರೆಸ್ಟ್ ಆಗ್ಬೇಕು. ಸೀರಿಯಸ್ ಆದಂತ ವೆಪನ್ ಕೇಸು ಇವು ಎನ್ಫೋರ್ಸ್ ಈ 27 ಜನ ಮೇಲೆ ಆಗ್ಬೇಕು. ಅವನು ಮುತಾಲಿಕ್ ಮೇಲೇನೂ ಆಗ್ಬೇಕು. ಯಾಕೆ ಅವನ ಮೇಲೆ ಮಾಡಿಲ್ಲ?
ಯಾಕೆ ಅವನ ಮೇಲೆ ಮಾಡಿಲ್ಲ? ಅವನ್ ಮುತಾಲಿಕ್ ಮೇಲೆ ಯಾಕೆ FIR ಆಗಿಲ್ಲ? ಅವನೊಬ್ಬ ಗೂಂಡ. ಅವನು ಹುಡುಗರುಗಳಿಗೆ ತಲೆ ಕೆಡಿಸಿ ಶ್ರೀರಾಮ ಸೇನೆ ಅಂತ ಹೆಸರು ಹೇಳ್ಕೊಂಡು ಅವ್ರುಗಳಿಗೆ ಗನ್ ಟ್ರೈನಿಂಗ್ ಕೊಟ್ಟು ಯಾರನ್ನ ಈ ತರ ಗೌರಿ ಲಂಕೇಶು, ಕಲಬುರ್ಗಿ ಅಂತವ್ರಿಗೆ ಗುಂಡಾಕಕ್ಕೆ. ಏನ್ ನಡೀತಾ ಇದೆ ಕರ್ನಾಟಕದಲ್ಲಿ? ಇವನು ಮುತಾಲಿಕ್ಕು UP Bihar ಮಾಡಕ್ ಹೊರಟಿದ್ದಾನೆ. ಕರ್ನಾಟಕ ಪೊಲೀಸರು ಇವನ್ ಮೇಲೆ ಗೂಂಡಾ ಆಕ್ಟ್ ಅನ್ನು ಎನ್ಫೋರ್ಸ್ಮೆಂಟ್ ಮಾಡಿ, ಎನ್ಫೋರ್ಸ್ ಗೂಂಡಾ ಆಕ್ಟ್ ಆನ್ ಮುತಾಲಿಕ್. 27 ಜನರಿಗೆ ಇವನು ಗನ್ ಟ್ರೈನಿಂಗ್ ಕೊಡ್ತಾನೆ. ಇವನ್ ಯಾವನೋ? ಇವನ್ ಯಾವನೋ? ಕರ್ನಾಟಕ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಯಾಕೆ ಇವನ್ ಮೇಲೆ ಕ್ರಮ ಇಲ್ಲ? ಇವನ್ ಮೇಲೆ ಇವನ್ ಯಾಕೆ ಅರೆಸ್ಟ್ ಮಾಡಿಲ್ಲ? ಇದೇ ಶ್ರೀರಾಮ ಸೇನೆ, ಇವನ್ ಮುತಾಲಿಕ್ ಅಧ್ಯಕ್ಷ, ಇವನ ಸಂಘಟನೆ ಅಲ್ಲಿ ಬಾಗಲಕೋಟೆನಲ್ಲಿ ಗುಡ್ಡದ ಮೇಲೆ ಗನ್ ಟ್ರೈನಿಂಗ್ ಮಾಡಿ ಫೋಟೋಗಳು ತೆಗೆದು ಸೋಷಿಯಲ್ ಮೀಡಿಯಾಲ್ ಹಾಕವ್ರೆ. ಪೊಲೀಸ್ ಇಲಾಖೆ ಗೆಣಸ್ ಕೇಳ್ತಾ ಇದೆಯಾ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಇಂಥ ಗೂಂಡಾಗಳನ್ನ ಬೆಳೆಸಿ ಗೌರಿ, ಕಲಬುರ್ಗಿ ಹಂಗೆ ಗುಂಡಾಕ್ಲಿ, ಇನ್ನೊಂದಷ್ಟು ಜನ ಗುಂಡಾಕ್ಲಿ ಅಲ್ವಾ? ಇನ್ನೊಂದಷ್ಟು ಜನ ಗುಂಡಾಕ್ಬೇಕು. ಇನ್ನೊಂದಷ್ಟು ಜನ ಗುಂಡಾಕ್ರೆ ಆಗ ಹಂಗೆ ತನಿಖೆ ಮಾಡ್ಕೊಂಡು ಪೇಪರ್ ಅಲ್ಲಿ ಗೌರಿನ್ ಕೊಂದ ಅಂತ ಒಂದ್ ಮೂರ್ ಮೂರ್ ತಿಂಗಳು ನ್ಯೂಸು, ಕಲಬುರ್ಗಿನ್ ಕೊಂದ ಅಂತ. ರೇ, ಕರ್ನಾಟಕ ಪೊಲೀಸೇ ಕಲಬುರ್ಗಿ ಅಂತವ್ರಿಗೆ ಸಾವಿಗೆ, ಗೌರಿ ಅನ್ನೋ ಸಾವಿಗೆ ಕಾರಣ. ಯಾಕಂತಂದ್ರೆ ಇಂಥ ಗೂಂಡಾಗಳಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಕಾನೂನು ರೀತಿ ಪಾಠ ಕಲ್ಸಿದಿದ್ರೆ ಇವನೊಬ್ಬ ಮತ್ತೆ ವರ್ಷ ವರ್ಷ ಮಾಡ್ತಾನಂತೆ. ಅಂದ್ರೆ ನಿಮ್ಗೆ ನಿಮ್ಮ ಪೊಲೀಸ್ ಇಲಾಖೆಗೆ ಕಿಮ್ಮತ್ತಿಲ್ಲ. ಇವನು ಮುತಾಲಿಕ್ನು ಪೊಲೀಸ್ ಇಲಾಖೆಗೆ ಕಿಮ್ಮತ್ತಿಲ್ಲ. ಓಪನ್ ಆಗಿ ಹೇಳ್ತಾನೆ ನೋಡು, ಹೌದು ವರ್ಷ ವರ್ಷ ಟ್ರೈನಿಂಗ್ ಕೊಡ್ತೀವಿ. ಇವನೇನೋ ಇವನ್ ಮುತಾಲಿಕ್ ಏನೋ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಡೈರೆಕ್ಟರ್ ಇವನು? ಡಿಫೆನ್ಸ್ ಟ್ರೈನಿಂಗ್ ಅಕಾಡೆಮಿಗೆ ಇವನೇನಾದ್ರೂ ಕಮಾಂಡಿಂಗ್ ಆಫೀಸರಾ? ಇವನ್ ಯಾವನೋ ಈ ರೀತಿ ಕ್ಯಾಂಪ್ ನಡ್ಸಕ್ಕೆ? ನಡ್ಸಕ್ಕೆ ಹೆಂಗ್ ಬಿಟ್ರಿ? ಇವನ್ ಮೇಲೆ ಯಾಕೆ FIR ಆಗಿಲ್ಲ ಇನ್ನ? ಈ ಮುತಾಲಿಕ್ ಮೇಲೆ ಯಾಕೆ FIR ಆಗಿಲ್ಲ? 27 ಜನರು ಬಾಗಲಕೋಟೆ ಕಾಜಿ ಬೀಳಗಿ ಗ್ರಾಮದಲ್ಲಿ ಗುಡ್ಡದ ಮೇಲೆ ವೆಪನ್ ಟ್ರೈನಿಂಗ್ ಆಗಿದೆ. ಇವನ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು ಕರ್ನಾಟಕ ಪೊಲೀಸು. ಇವನು ಶಾಂತಿ ಭಂಗ ಅಲ್ಲ, ಮುಂದೆ ಕೊಲ್ಲಕ್ಕೆ ಯಾರನ್ನಾರ ಕೊಲ್ಲಿ ಅಂತ ಈ ಅನಧಿಕೃತ ಕ್ಯಾಂಪ್ಗಳನ್ನ ಮಾಡಿ ಇವನೊಬ್ಬ ಟೆರರಿಸ್ಟ್, ಟೆರರಿಸ್ಟ್ಗಳೇ ಕೆಲಸ ಮಾಡೋದು. Is not less than any terrorist. ಇವನೊಬ್ಬ ಟೆರರಿಸ್ಟು ಕರ್ನಾಟಕದಲ್ಲಿ ಯಾಕೆ ಕರಿಬಾರ್ದು? ಇವನ್ ಯಾವನು ಟ್ರೈನಿಂಗ್ ಕೊಡಕ್ಕೆ? ಇವನ್ ಮಕ್ಳ ಕೊಡಕ್ಕೆ ಒಂದ್ ಯಾವ್ದನ ಮದುವೆ ಮಾಡ್ಕೊಂಡು ಒಂದಷ್ಟು ಜನ ಮಕ್ಳು ಎತ್ಬಿಟ್ಟು ನಿನ್ ಮಕ್ಕಳು ಕೊಟ್ಕೊಳ್ಳೋ, ಬೇರೆಯವ್ರ ಮಕ್ಕಳನ್ನ ಕರೆದು ನೀನ್ ಯಾವನ ಟ್ರೈನಿಂಗ್ ಕೊಡಕ್ಕೆ? ಕರ್ನಾಟಕ ಪೊಲೀಸ್, ಬಾಗಲಕೋಟೆ ಪೊಲೀಸ್ ಏನ್ ಮಾಡ್ತಾ ಇದ್ದೀರಾ? ಇವನ್ ಮೇಲೆ FIR ಹಾಕಿಲ್ಲ, ಇವನ್ ಯಾಕೆ ಅರೆಸ್ಟ್ ಮಾಡಿಲ್ಲ ಅವನ್ನ ಮುತಾಲಿಕನ್ನ?
ಹಂಗಾರೆ ನೀವು ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ಆ ಕೆಲಸ ನಾವು ಮಾಡ್ಬೇಕಾಗತ್ತೆ. ನಾಳೆ ದಿವಸ ಇನ್ಯಾವನೋ ಟ್ರೈನಿಂಗ್ ಕೊಡ್ತಾನೆ ಪಾಕಿಸ್ತಾನದಿಂದ ಬಂದ, ಅಥವಾ ಇನ್ನೊಬ್ಬ ಸಂಘಟನೆ ಕಟ್ಕೊಂಡು ಹೌದು ನಮ್ ಸಂಘಟನೆಗೆ ನಾವು ಮಾಡ್ತೀವಿ ಅಂತ. ಸಂಘಟನೆಗಳವರು ಗನ್ ಟ್ರೈನಿಂಗ್ ಕೊಟ್ರೆ ಪೊಲೀಸ್ ಇಲಾಖೆ ಏನಕ್ಕೆ ಬೇಕು? ಪೊಲೀಸ್ ಅಕಾಡೆಮಿ ಏನಕ್ಕೆ ಬೇಕು? ಪೊಲೀಸರು ಏನಕ್ಕೆ ಬೇಕು? ಇವನ ಗೂಂಡಾ ಪ್ರವೃತ್ತಿ ಜಾಸ್ತಿ ಆಗಿದೆ ಕರ್ನಾಟಕದಲ್ಲಿ. 75 ವರ್ಷ ವಯಸ್ಸು ಇವನಿಗೆ, ಯುವಕರುಗಳ ಕೈಗೆ ದಾರಿ ತಪ್ಪಿಸ್ತಾನೆ. ಧರ್ಮ ಅನ್ನೋ ಹೆಸರಲ್ಲಿ, ಶ್ರೀರಾಮ ಸೇನೆ ಅನ್ನೋ ಹೆಸರಲ್ಲಿ ಇವನು ಮಾಡಬಾರ್ದು ಕೆಲ್ಸಗಳು ಮಾಡ್ಕೊಂಡು ಇವನ್ ಮಾಡೋ ಅಲ್ಕ ಕೆಲ್ಸಕ್ಕೆ ಕರ್ನಾಟಕ ಪೊಲೀಸರು ಇವನ್ ಮುಖ ನೋಡ್ಕೊಂಡಿರ್ಬೇಕಾ? ಕರ್ನಾಟಕ ಪೊಲೀಸ್ ಇವನ್ ಮೇಲೆ 27 ಜನರಿಗೆ ಟ್ರೈನಿಂಗ್ ಕೊಟ್ಟವನಂತೆ. ಆ 27 ಜನರ ಮೇಲೆ FIR ಆಗಿದೆ, ಅರೆಸ್ಟ್ ಮಾಡ್ಬೇಕು. ಈ ಶ್ರೀರಾಮ ಸೇನೆ ಅಧ್ಯಕ್ಷ ಇವನ್ ಮುತಾಲಿಕ್ ಮೇಲೆ FIR ಆಗ್ಬೇಕು, ಇವನ್ ಮೇಲೆ ಗೂಂಡಾ ಆಕ್ಟ್ ಅನ್ನು ಹಾಕ್ಬೇಕು. ಈ ರೀತಿ ಟ್ರೈನಿಂಗ್ ಕ್ಯಾಂಪ್ಗಳು ಕರ್ನಾಟಕದಲ್ಲಿ ನಡೀಬಾರ್ದು. ನಡಿಯಂಗಿದ್ರೆ ಪೊಲೀಸ್ ಇಲಾಖೆ ಏನಕ್ಕೆ ಬೇಕು? ಏನೋ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ನೋಡಿ ಇವನ್ ಮುತಾಲಿಕ್ ಏನ್ ಮಾಡ್ತಾವನೆ ಅಂತ. ಇವನೊಬ್ಬ ಗೂಂಡಾ, ಪ್ರತಿ ವರ್ಷ ಟ್ರೈನಿಂಗ್ ಕೊಡ್ತಂತೆ. ಇವನ್ ಯಾವ ಟ್ರೈನಿಂಗ್ ಕೊಡಕ್ಕೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಗೆಣಸ್ಕಿಳ್ತಾ ಇದ್ದೀರಾ? ಬಾಗಲಕೋಟೆ ಪೊಲೀಸರು ಗೆಣಸ್ಕಿಳ್ತಾ ಇದ್ದೀರಾ? ಇವನ್ ಮೇಲೆ ಯಾಕೆ FIR ಆಗಿಲ್ಲ? ಇವನ್ ಮುತಾಲಿಕ್ ಯಾಕೆ ಅರೆಸ್ಟ್ ಆಗಿಲ್ಲ? ಇವನ್ ಮೇಲೆ ಗೂಂಡಾ ಹಾಕ್ಬೇಕು. ಇವನ್ ಯಾವನು ಸಮಾಜದಲ್ಲಿ ಶಾಂತಿ ಹಾಳು ಮಾಡಕ್ಕೆ? ಹಂಗಾರೆ ಇವ್ ಗೌರಿ ಲಂಕೇಶ್ ತರ, ಕಲಬುರ್ಗಿ ತರ ಎಣಗಳು ಬೀಳಿಸ್ತಾ ಇರ್ಲಿ, ಇವನ್ ಟ್ರೈನಿಂಗ್ ಕೊಡ್ತಾ ಇರ್ಲಿ, ನೀವು ಕಣ್ಮುಚ್ಕೊಂಡು ಮಲ್ಕೊಳ್ರಿ ಪೊಲೀಸ್ ಇಲಾಖೆ.